ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ನೋಟದಲ್ಲಿ ಪುರಾಣದ ಪುಟಗಳಿಂದ ಒಂದು ಬಹಳ ವಿಶಿಷ್ಟವಾದ ಕಥೆಯನ್ನ ನೋಡೋಣ.
ನಮಸ್ಕಾರ.
ನರ್ಮದಾ ನದಿ ತೀರದಲ್ಲಿ ಮಾಹೇಶ್ವತಿ ಅಂತ ಒಂದು ಪಟ್ಟಣ. ಅಲ್ಲಿ ಹೈಹಯ ವಂಶದ ರಾಜ ಕೃತವೀರ್ಯ ಅಂತ. ಅವರಿಗೆ ಹ್ಮ್ ಮಕ್ಕಳಿಲ್ಲ ಅನ್ನೋ ದೊಡ್ಡ ಕೊರಗು.
ಹೌದು, ಅರಸನಿಗೆ ಸಂತಾನ ಇಲ್ಲ ಅಂದ್ರೆ ಅದು ದೊಡ್ಡ ಚಿಂತೆ ಅಲ್ವಾ? ವಂಶ ಮುಂದುವರಿಬೇಕಲ್ವ?
ಖಂಡಿತ. ಆಗ ಅವರ ರಾಜಗುರುಗಳು ದತ್ತಾತ್ರೇಯರು ಒಂದು ವ್ರತ ಮಾಡೋಕೆ ಹೇಳ್ತಾರೆ. ಆದರೆ ಆ ವ್ರತದ ಫಲವಾಗಿ ಹುಟ್ಟಿದ ಮಗು, ಆ ಮಗುವಿಗೆ ಕೈಕಾಲ್ಗಳೇ ಇರೋದಿಲ್ಲ.
ಆಹಾ, ಇದೇ ಕಥೆಯ ಒಂದು ಮುಖ್ಯ ತಿರುವು. ಆ ಮಗುವೆ ಮುಂದೆ ಕಾರ್ತವೀರ್ಯ ಅಂತ ಹೆಸರಾಗಿ ಆಮೇಲೆ ಸಾವಿರಾರು ತೋಳುಗಳನ್ನು ಪಡೆದು ಸಹಸ್ರಾರ್ಜುನ ಅಂತ ಆಗ್ತಾನೆ.
ಹೌದಲ್ವಾ? ಅದೇ ಹೇಗೆ ಸಾಧ್ಯ ಆಯ್ತು? ಅಂಗವಿಕಲ ಮಗು ಮಹಾಪರಾಕ್ರಮಿ ಚಕ್ರವರ್ತಿಯಾಗೋದು, ಇದು ನಿಜಕ್ಕೂ ಕೇಳೋಕೆ ಕುತೂಹಲಕಾರಿ. ಈ ಇಡೀ ಪಯಣವನ್ನ ನಾವು ಶ್ರೀರಾಮನ ಬ್ಯಾಟಿಯವರ ಶ್ರೀ ಗಣೇಶ್ ಮಹಿಮೆ ಪುರಾಣ ಪುಸ್ತಕದ ಆಯ್ದ ಭಾಗಗಳನ್ನ ಆಧರಿಸಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಖಂಡಿತ. ಇದರಲ್ಲಿ ಬರೀ ಕಥೆಯಲ್ಲ, ಅಂದ್ರೆ ನಂಬಿಕೆ, ಶ್ರದ್ಧೆ, ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ, ದೈವಾನುಗ್ರಹ, ಹೀಗೆ ಹಲವಾರು ವಿಷಯಗಳು ಸೇರ್ಕೊಂಡಿವೆ.
ಸರಿ, ಹಾಗಿದ್ರೆ ಶುರು ಮಾಡೋಣ. ಕೃತವೀರ್ಯನ ಸಂಕಟದಿಂದಲೇ ಶುರುವಾಗುತ್ತೆ ಕಥೆ.
ಹೌದು, ಆ ಮಾಹೇಶ್ವತಿಯ ರಾಜ ಕೃತವೀರ್ಯನಿಗೆ ಮಕ್ಕಳೇ ಇಲ್ಲದೆ ತುಂಬಾನೇ ಚಿಂತೆ. ಎಷ್ಟೋ ಪೂಜೆ, ಪ್ರಯತ್ನ ಎಲ್ಲ ಮಾಡಿರ್ತಾರೆ, ಪ್ರಯೋಜನ ಆಗಿರಲ್ಲ. ಕೊನೆಗೆ ತಮ್ಮ ಕುಲಗುರುಗಳಾದ ಆ ಕಾಲದ ಮಹಾನ್ ಜ್ಞಾನಿ ದತ್ತಾತ್ರೇಯರತ್ರ ಹೋಗ್ತಾರೆ.
ದತ್ತಾತ್ರೇಯರು ಅವರೊಬ್ಬ ಸಿದ್ಧಪುರುಷ ಅಂತ ಕೇಳಿದ್ದೀನಿ. ಅವರೇನು ಸಲಹೆ ಕೊಟ್ರು?
ದತ್ತಾತ್ರೇಯರು ತಮ್ಮ ದಿವ್ಯ ದೃಷ್ಟಿಯಿಂದ ನೋಡ್ತಾರೆ. ನೋಡಿ ಹೇಳ್ತಾರೆ, ರಾಜ, ನಿನ್ನ ಪೂರ್ವಜನ್ಮದ ಪುಣ್ಯ ಸ್ವಲ್ಪ ಕಡಿಮೆ ಆಗಿದೆ, ಅದಕ್ಕೆ ಹೀಗೆ ಸಂತತಿ ಕ್ಷೀಣಿಸ್ತಾ ಇದೆ ಅಂತ.
ಓ, ಅಂದ್ರೆ ಹಿಂದಿನ ಕರ್ಮದ ಫಲ ಅಂತಾರಾ?
ಹ್ಮ್ ಬಹುಶಃ ಹಾಗೆ. ಅದಕ್ಕೆ ಪರಿಹಾರವಾಗಿ ಗಣಪತಿಯ ಸಂಕಷ್ಟ ಚತುರ್ಥಿ ವ್ರತವನ್ನ, ಅಂದ್ರೆ ಸಂಕಷ್ಟಿ ವ್ರತ ಅಂತಾರಲ್ಲ, ಅದನ್ನ ಆಚರಿಸೋಕೆ ಹೇಳ್ತಾರೆ. ಇದು ತುಂಬಾ ಶಕ್ತಿಶಾಲಿ ವ್ರತ, ಕಷ್ಟಗಳನ್ನ ನಿವಾರಣೆ ಮಾಡೋ ವ್ರತ. ಆದ್ರೆ ಅಷ್ಟೇ ಕಠಿಣ ನಿಯಮಗಳೂ ಇವೆ.
ಅದರ ಶಕ್ತಿ ಏನು ಅಂತ ಸ್ವಲ್ಪ ವಿವರಿಸ್ತೀರಾ?
ಈ ವ್ರತವನ್ನ ಪೂರ್ಣ ಶ್ರದ್ಧೆಯಿಂದ ಆಚಾರ ವಿಚಾರಗಳನ್ನ ಪಾಲಿಸಿ ಮಾಡಿದ್ರೆ ಎಂತಹ ಕಷ್ಟ ಇದ್ರೂ ಗಣೇಶ ನಿವಾರಣೆ ಮಾಡ್ತಾನೆ ಅನ್ನೋ ನಂಬಿಕೆ. ಫಲ ಖಚಿತ ಅಂತ ದತ್ತಾತ್ರೇಯರು ಭರವಸೆ ಕೊಡ್ತಾರೆ.
ಆಯ್ತು, ರಾಜರಾಣಿ ಇಬ್ರು ವ್ರತ ಮಾಡ್ತಾರೆ, ರಾಣಿ ಗರ್ಭಿಣಿಯಾಗ್ತಾಳೆ, ಎಲ್ಲರಿಗೂ ಸಂತೋಷ.
ಆದರೆ
ಆದ್ರೆ ಮಗು ಹುಟ್ಟಿದ್ಮೇಲೆ ಎಲ್ಲ ತಲೆ ಕೆಳಗಾಗುತ್ತೆ. ಹುಟ್ಟಿದ ಗಂಡು ಮಗುವಿಗೆ ಕೈಕಾಲುಗಳೇ ಇರೋದಿಲ್ಲ. ಅರಮನೆಯಲ್ಲಿ ಸಂತೋಷ ಹೋಗಿ ದುಃಖ, ಆತಂಕ ಮನೆ ಮಾಡುತ್ತೆ.
ಅಯ್ಯೋ, ಎಂಥ ವಿಧಿ ವಿಪರ್ಯಾಸ ಅಲ್ವಾ?
ಆ ಮಗುಗೆ ಏನ್ ಹೆಸರಿಡ್ತಾರೆ?
ಆ ಮಗುವಿಗೆ ಕಾರ್ತವೀರ್ಯ ಅಂತ ನಾಮಕರಣ ಮಾಡ್ತಾರೆ. ಅಂದ್ರೆ ಕೃತ್ತಿಕಾ ನಕ್ಷತ್ರದಲ್ಲಿ ಹುಟ್ಟಿದ್ರಿಂದಲೋ ಅಥವಾ ವೀರ್ಯ ಅಂದ್ರೆ ಶಕ್ತಿಯ ಕೊರತೆ ಸೂಚಿಸುವುದಕ್ಕೋ ಏನೋ ಆ ಹೆಸರು.
ಹಾಗೆ ಎಂಟು ವರ್ಷ ಕಳೆದು ಹೋಗುತ್ತೆ. ಮಗು ಅಂಗವಿಕಲನಾಗಿಯೇ ಬೆಳೆಯುತ್ತಿರುತ್ತೆ. ಆಗ ಗರ್ಗಮಹಾಮುನಿಗಳು ಬರ್ತಾರಲ್ವಾ?
ಹೌದು, ಒಂದು ದಿನ ಗರ್ಗ ಮಹಾಮುನಿಗಳು ಮಾಹೇಶ್ವತಿಗೆ ಬರ್ತಾರೆ. ರಾಜನನ್ನ ಭೇಟಿ ಮಾಡಿ ಆ ಎಂಟು ವರ್ಷದ ಕಾರ್ತವೀರ್ಯನನ್ನು ನೋಡ್ತಾರೆ. ರಾಜನ ದುಃಖ ಅವರಿಗೆ ಅರ್ಥ ಆಗುತ್ತೆ.
ಅವರೇನಾದ್ರೂ ಸಮಾಧಾನ ಹೇಳ್ತಾರಾ? ಏನಾದ್ರೂ ಭರವಸೆ?
ಹ್ಮ್ ಅವರು ಒಂದ್ ಆಶಾಕಿರಣ ತೋರಿಸ್ತಾರೆ. ಅವ್ರು ಹೇಳ್ತಾರೆ, ರಾಜ, ಚಿಂತೆ ಮಾಡ್ಬೇಡ, ಮಗುವಿಗೆ ಶಾಸ್ತ್ರೋಕ್ತವಾಗಿ ಷೋಡಶ ಕರ್ಮಗಳನ್ನ, ಅಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಹೇಳಿರುವ ಹದಿನಾರ ಸಂಸ್ಕಾರಗಳನ್ನ ಒಂದೊಂದಾಗಿ ಮಾಡಿಸ್ತಾ ಬಾ.
ಹದಿನಾರು ಸಂಸ್ಕಾರಗಳು? ಹೌದು, ಗರ್ಭಾಧಾನದಿಂದ ಹಿಡಿದು ಅಂತ್ಯೇಷ್ಟಿಯವರೆಗೆ. ಅದರಲ್ಲಿ ಮುಖ್ಯವಾಗಿ ಉಪನಯನ ಸಂಸ್ಕಾರ. ಅದನ್ನ ಸರಿಯಾಗಿ ಮಾಡಿದ್ರೆ ಬಹುಶಃ ಮಗುವಿಗೆ ಕೈಕಾಲುಗಳು ಬರ್ಬೋದು ಅಂತ ಒಂದು ಭರವಸೆ ಕೊಡ್ತಾರೆ.
ಉಪನಯನ ಅಂದ್ರೆ ಜನಿವಾರ ಹಾಕೋ ಶಾಸ್ತ್ರ ಅಲ್ವಾ?
ಹೌದು, ಬಾಲಕನಿಗೆ ವೇದಾಧ್ಯಯನಕ್ಕೆ, ಜ್ಞಾನಾರ್ಜನೆಗೆ ಅಧಿಕಾರ ಕೊಡುವ ಸಂಸ್ಕಾರ ಅದು. ಅದನ್ನ ಮಾಡಿಸಿ ಜೊತೆಗೆ ಅಂಬಾಭವಾನಿ ದೇವಿಯನ್ನ ಪೂಜೆ ಮಾಡೋಕ್ಕೂ ಸಲಹೆ ಕೊಡ್ತಾರೆ ಗರ್ಗಮುನಿಗಳು.
ಸರಿ, ಉಪನಯನ ಎಲ್ಲ ಮಾಡಿಸ್ತಾರೆ, ಆದ್ರೆ ಫಲ ಸಿಗ್ಲಿಲ್ಲ ಅನ್ಸುತ್ತೆ. ಯಾಕಂದ್ರೆ ದತ್ತಾತ್ರೇಯರು ಮತ್ತೆ ಬರ್ತಾರಲ್ವಾ?
ಎಕ್ಸಾಕ್ಟ್ಲಿ, ಅಲ್ಲೇ ಕತೆಯೇ ಇನ್ನೊಂದು ತಿರುವು. ಉಪನಯನ ಆದ್ಮೇಲೂ ಮಗುವಿನ ಸ್ಥಿತಿಯಲ್ಲಿ ಏನೂ ಬದಲಾವಣೆ ಕಾಣೋದಿಲ್ಲ. ರಾಜನಿಗೆ ಮತ್ತೆ ನಿರಾಸೆ. ಈ ಸಮಯದಲ್ಲಿ ದತ್ತಾತ್ರೇಯರು ಮತ್ತೆ ಆ ಕಡೆ ಬರ್ತಾರೆ.
ಅವ್ರ ಮಗುವನ್ನ ನೋಡಿ ಏನ್ ಹೇಳ್ತಾರೆ?
ಅವರಿಗೆ ಆಶ್ಚರ್ಯ ಆಗುತ್ತೆ. ಮಗುವಿನ ಸ್ಥಿತಿ ನೋಡಿ ಏನಿದು, ವ್ರತದ ಫಲ ಹೀಗಾಯ್ತಲ್ಲ ಅಂತ ಯೋಚಿಸಿ ತಮ್ಮ ಅಂತರ್ಜ್ಞಾನದಿಂದ ವ್ರತದ ಸಮಯದಲ್ಲಿ ಏನಾಗಿತ್ತು ಅಂತ ನೋಡ್ತಾರೆ. ಆಗ ಗೊತ್ತಾಗುತ್ತೆ ಸತ್ಯ.
ಏನಾಗಿತ್ತು? ಕೃತವೀರ್ಯ ವ್ರತ ಸರಿ ಮಾಡ್ಲಿಲ್ವಾ?
ಅದೇನೇ, ಕೃತವೀರ್ಯ ವ್ರತವನ್ನ ಶ್ರದ್ಧೆಯಿಂದ ಮಾಡೇ ಇರಲಿಲ್ಲ. ಅವನು ಹೇಗೆ ಅಂದ್ರೆ, ಪೂಜೆ ಮಾಡುವಾಗ ತೂಕಡಿಸ್ತಾ, ಛೇ ಇದೆಲ್ಲ ಯಾಕೋ ಏನೋ ಅಂತ ಬೇಸರ ಮಾಡ್ಕೋತಾ, ಕೆಲವೊಮ್ಮೆ ಗಣಪತಿಗೆ ಬೈತ. ಕೇವಲ ಲೋಕಕ್ಕೋಸ್ಕರ ಡಾಂಬಿಕವಾಗಿ ಮಾಡಿದ್ದ. ಶ್ರದ್ಧೆ ಇರಲಿಲ್ಲ, ಸರಿಯಾದ ಆಚಾರ ಇರಲಿಲ್ಲ.
ಓ, ಹಾಗಾದ್ರೆ ಮಾಡಿದ ಕ್ರಿಯೆಗಿಂತ ಅದರ ಹಿಂದಿನ ಭಾವನೆ, ಶ್ರದ್ಧೆ ಮುಖ್ಯ ಅಂತ ಆಯ್ತು.
ಖಂಡಿತವಾದಿ.
ದತ್ತಾತ್ರೇಯರು ಇದನ್ನ ರಾಜನಿಗೆ ತಿಳಿಸಿದಾಗ ಕೃತವೀರ್ಯನಿಗೆ ತನ್ನ ತಪ್ಪಿನ ಅರಿವಾಗತ್ತೆ. ಬಹಳ ಪಶ್ಚಾತ್ತಾಪ ಪಡ್ತಾನೆ. ಅಯ್ಯೋ, ನನ್ನಿಂದ ನನ್ನ ಮಗನಿಗೆ ಈ ಸ್ಥಿತಿ ಬಂತಲ್ಲ ಅಂತ ಕೊರಗುತ್ತಾನೆ.
ಪಾಪ. ಸರಿ, ಈಗೇನು ದಾರಿ? ಮತ್ತೇನಾದರೂ ಪರಿಹಾರ ಸೂಚಿಸ್ತಾರಾ ದತ್ತಾತ್ರೇಯರು?
ಆಗ ದತ್ತಾತ್ರೇಯರು ಯೋಚನೆ ಮಾಡ್ತಾರೆ, ಇನ್ನು ತಂದೆಯ ಕರ್ಮದ ಫಲ ಮಗ ಅನುಭವಿಸೋದು ಬೇಡ, ಮಗನೇ ತನ್ನ ಪ್ರಯತ್ನದಿಂದ ಇದನ್ನ ಸರಿಪಡಿಸ್ಕೊಳ್ಳಿ ಅಂತ ನಿರ್ಧರಿಸ್ತಾರೆ.
ಅಂದ್ರೆ ಕಾರ್ತವೀರ್ಯನೇ ಏನಾದರೂ ಮಾಡ್ಬೇಕಾ? ಆ ಚಿಕ್ಕ ಮಗು. ಹೌದು, ದತ್ತಾತ್ರೇಯರು ಬಾಲಕ ಕಾರ್ತವೀರ್ಯನಿಗೆ ಗಣೇಶನ ಒಂದು ಅತ್ಯಂತ ಶ್ರೇಷ್ಠವಾದ ಮಂತ್ರವನ್ನ ಉಪದೇಶ ಮಾಡ್ತಾರೆ.
ಮಗು, ನೀನೇ ಕಾಡಿಗೆ ಹೋಗೋ, ಅಲ್ಲಿ ಒಬ್ಬನೇ ಇದ್ದು ಏಕಾಗ್ರತೆಯಿಂದ ಈ ಮಂತ್ರ ಜಪಿಸ್ತಾ ತಪಸ್ಸು ಮಾಡು. ಗಣೇಶನನ್ನ ಒಲಿಸ್ಕೋ, ನಿನ್ನ ಭಕ್ತಿಗೆ ಮೆಚ್ಚಿ ಅವನೇ ನಿನ್ಗೆ ಒಳಿತು ಮಾಡ್ತಾನೆ ಅಂತ ದಾರಿ ತೋರಿಸ್ತಾರೆ.
ಅಂಗವಿಕಲನಾದ ಆ ಬಾಲಕ ಒಬ್ಬನೇ ಕಾಡಿಗ್ಹೋಗಿ ತಪಸ್ಸು ಮಾಡೋದಾ? ಇದು ಸಾಧ್ಯನಾ?
ಕಷ್ಟನೇ, ಆದ್ರೆ ಕಾರ್ತವೀರ್ಯನ ಸಂಕಲ್ಪ ದೃಢವಾಗಿತ್ತು. ತಂದೆ ತಾಯಿ ಗುರು ದತ್ತಾತ್ರೇಯರ ಆಶೀರ್ವಾದ ಪಡೆದು ಅವನು ಅರಣ್ಯಕ್ಕೆ ಹೋಗ್ತಾನೆ. ಅಲ್ಲಿ ಒಂದು ಪರ್ಣಕುಟೀರ ಕಟ್ಕೊಂಡು ಮಣ್ಣಿನಿಂದ ತಾನೇ ಒಂದು ಗಣಪತಿ ಮೂರ್ತಿ ಮಾಡಿ ಅದನ್ನ ಸ್ಥಾಪಿಸ್ತಾನೆ.
ಆಮೇಲೆ?
ಆಮೇಲೆ ಶುರುವಾಗತ್ತೆ ಅವನ ಕಠಿಣ ತಪಸ್ಸು. ಹಗಲು ರಾತ್ರಿ, ಚಳಿ ಮಳೆ ಗಾಳಿ ಏನನ್ನೂ ಲೆಕ್ಕಿಸದೆ ಆ ಗಣೇಶ ಮಂತ್ರವನ್ನ ಜಪಿಸ್ತಾ ಓಂ ನಮೋ ಓಂಕಾರ ರೂಪ ಗಣಪತಿ ಅಂತ ಗಣೇಶನನ್ನ ಸ್ತುತಿಸ್ತಾ ಸತತವಾಗಿ ಹನ್ನೆರಡು ವರ್ಷಗಳ ಕಾಲ ತಪಸ್ಸು ಮಾಡ್ತಾನೆ.
ಹನ್ನೆರಡು ವರ್ಷ, ಅದು ಆ ಸ್ಥಿತಿಯಲ್ಲಿ. ಅವನ ಭಕ್ತಿ, ಸಂಕಲ್ಪ ನಿಜಕ್ಕೂ ಅಸಾಧಾರಣ.
ನಿಜಕ್ಕೂ ಅವನ ಆ ನಿಷ್ಕಲ್ಮಶ ಭಕ್ತಿ, ಕಠೋರ ತಪಸ್ಸಿಗೆ ಕೊನೆಗೂ ಫಲ ಸಿಗುತ್ತೆ. ಗಣಪತಿ ಪ್ರತ್ಯಕ್ಷನಾಗ್ತಾನೆ.
ವಾವ್! ಗಣೇಶ ಬಂಧನ! ಮುಂದೇನಾಯಿತು?
ಹೌದು, ತೇಜೋಮಯ ರೂಪದಲ್ಲಿ ಗಣೇಶ ಪ್ರತ್ಯಕ್ಷನಾಗ್ತಾನೆ. ಕಾರ್ತವೀರ್ಯ ಆ ದಿವ್ಯ ರೂಪ ನೋಡಿ ಭಕ್ತಿಯಿಂದ ನೆಲದ ಮೇಲೆ ಬಿದ್ದು ನಮಸ್ಕಾರ ಮಾಡ್ತಾನೆ. ಅವನು ಹಾಗೇ ನಮಸ್ಕರಿಸಿ ಏಳುತ್ತಿದ್ದಂತೆಯೇ ಒಂದು ಪವಾಡ ನಡೆಯುತ್ತೆ.
ಏನು? ಏನು ಪವಾಡ?
ಅವನ ಅಂಗವಿಕಲತೆ ಪೂರ್ತಿಯಾಗಿ ಮಾಯವಾಗ್ಬಿಡುತ್ತೆ. ಅವನಿಗೆ ಸುಂದರವಾದ, ಆರೋಗ್ಯಕರವಾದ ಸಂಪೂರ್ಣ ಶರೀರ ಪ್ರಾಪ್ತಿಯಾಗುತ್ತೆ.
ಅದ್ಭುತ! ಅವನ ಕಷ್ಟಕ್ಕೆ ಸಾರ್ಥಕ ಫಲ ಸಿಕ್ತು.
ಹೌದು, ಅಷ್ಟೇ ಅಲ್ಲ, ಗಣೇಶ ಆಗ ಅವನ ಪೂರ್ವಜನ್ಮದ ರಹಸ್ಯವನ್ನು ಹೇಳ್ತಾನೆ.
ಓ, ಅದೇನು? ಅದೇ ಸುದರ್ಶನ ಚಕ್ರದ ಕತೆನಾ?
ಹೌದು, ಗಣೇಶ ಹೇಳ್ತಾನೆ, ಕಾರ್ತವೀರ್ಯ ಕೇಳು, ನೀನು ಹಿಂದಿನ ಜನ್ಮದಲ್ಲಿ ಸಾಮಾನ್ಯನಲ್ಲ, ನೀನು ಸಾಕ್ಷಾತ್ ಶ್ರೀಹರಿಯ ಕೈಯಲ್ಲಿದ್ದ ಆಯುಧ ಸುದರ್ಶನ ಚಕ್ರ.
ಸುದರ್ಶನ ಚಕ್ರನಾ? ಕಾರ್ತವೀರ್ಯ?
ಹೌದು, ಆದರೆ ನಿನಗೆ ನಿನ್ನ ಶಕ್ತಿಯ ಬಗ್ಗೆ, ನಿನ್ನ ತೇಜಸ್ಸಿನ ಬಗ್ಗೆ ಅಪಾರವಾದ ಅಹಂಕಾರ ಬಂದಿತ್ತು. ನೀನೇ ಶ್ರೇಷ್ಠ ಅಂತ ಭಾವಿಸಿದ್ದೆ. ಆ ಅಹಂಕಾರದ ಪಾಪದ ಫಲವಾಗಿಯೇ ನಿನಗೆ ಈ ಜನ್ಮದಲ್ಲಿ ಈ ಅಂಗವಿಕಲತೆಯ ಶಿಕ್ಷೆ ಸಿಕ್ಕಿದ್ದು.
ಅಂದ್ರೆ ಶಕ್ತಿ ಇದ್ದಾಗ ಅಹಂಕಾರ ಪಡಬಾರ್ದು ಅನ್ನೋ ಪಾಠ ಇಲ್ಲಿ ಸಿಗುತ್ತೆ.
ಖಂಡಿತ. ಗಣೇಶ ಮುಂದುವರಿಸಿ ಹೇಳ್ತಾನೆ, ಈಗ ನಿನ್ನ ಕಠಿಣ ತಪಸ್ಸಿನಿಂದ, ನಿನ್ನ ಭಕ್ತಿಯಿಂದ ಆ ಪಾಪವೆಲ್ಲ ಪರಿಹಾರಲಾಗಿದೆ. ನೀನು ಶುದ್ಧನಾಗಿದ್ಯಾ. ಆ ಸುದರ್ಶನ ಚಕ್ರಕ್ಕೆ ಸಾವಿರ ಅಂಚುಗಳಿದ್ವು, ಅಂದ್ರೆ ಸಹಸ್ರ ಅರಗಳಿದ್ವು. ಅದಕ್ಕೆ ತಕ್ಕಂತೆ ನಾನು ನಿನಗೆ ಸಾವಿರ ಬಾಹುಗಳನ್ನ, ಸಹಸ್ರ ಬಾಹುಗಳನ್ನ ವರವಾಗಿ ಕೊಡ್ತೇನೆ.
ಸಾವಿರ ತೋಳುಗಳು, ಅದಕ್ಕೇನ ಸಹಸ್ರಾರ್ಜುನ ಅಂತ ಹೆಸರು ಬಂದಿದ್ದೋ?
ಹೌದು, ನೀನು ಈ ಸಾವಿರ ತೋಳುಗಳಿಂದ ಮಹಾಪರಾಕ್ರಮಿಯಾಗು, ಅಜೇಯನಾಗು, ಚಕ್ರವರ್ತಿಯಾಗಿ ಮೆರೆ ಅಂತ ಗಣೇಶ ಆಶೀರ್ವಾದ ಮಾಡ್ತಾನೆ.
ಅಲ್ಲಿಗೆ ಕಾರ್ತವೀರ್ಯ ಸಹಸ್ರಾರ್ಜುನನಾದ. ಅವನ ಜೀವನವೇ ಬದ್ಲಾಗಿ ಹೋಯಿತು.
ಪೂರ್ತಿಯಾಗಿ. ಅವನು ವರ ಪಡೆದು ಗಣೇಶನಿಗೆ ನಮಸ್ಕರಿಸಿ ತನ್ನ ಪಟ್ಟಣಕ್ಕೆ ಮಾತಾಪಿತರ ಬಳಿಗೆ ಹಿಂದಿರುಗುತ್ತಾನೆ. ಅವನನ್ನ ಆ ದಿವ್ಯ ರೂಪದಲ್ಲಿ ಆರೋಗ್ಯವಂತನಾಗಿ ಸಾವಿರ ತೋಳುಗಳೊಂದಿಗೆ ಕಂಡ ತಂದೆ ತಾಯಿಯ ಆನಂದಕ್ಕೆ ಪಾರ್ವೇ ಇರೋದಿಲ್ಲ.
ಆಮೇಲೆ ಅವನ ವೈಭವ ಶುರುವಾಗುತ್ತೆ ಅಲ್ವಾ?
ಖಂಡಿತ.
ಸಹಸ್ರಾರ್ಜುನ ಬಿಲ್ಲುವಿದ್ಯೆಯಲ್ಲಿ ಅದ್ಭುತವಾದ ಪ್ರಾವೀಣ್ಯತೆ ಗಳಿಸ್ತಾನೆ. ಹೇಗೆ ಅಂದ್ರೆ, ಒಂದೇ ಬಾರಿಗೆ ಐನೂರು ಬಾಣಗಳನ್ನ ಹೂಡಿ ಐನೂರು ಬೇರೆ ಬೇರೆ ಗುರಿಗಳಿಗೆ ಹೊಡೆಯುವ ಸಾಮರ್ಥ್ಯ ಪಡಿತಾನೆ.
ಐನೂರು ಬಾಣಗಳು ಒಂದೇ ಸಲ.
ಹೌದು, ಅವನ ಸಿಂಹ ಗರ್ಜನೆ ಕೇಳಿದ್ರೆ ಶತ್ರು ರಾಜರು ನಡುಗಿ ಹೋಗ್ತಾರೆ. ಸುತ್ತಮುತ್ತಲಿನ ಅನೇಕ ರಾಜರು ಅವನ ಪರಾಕ್ರಮಕ್ಕೆ ಹೆದರಿ ತಾವಾಗಿಯೇ ಬಂದು ಶರಣಾಗಿ ಕಪ್ಪ ಕಾಣಿಕೆ ಕೊಡ್ತಾರೆ. ಅಷ್ಟೇ ಅಲ್ಲ, ತಮ್ಮ ಹೆಣ್ಣು ಮಕ್ಕಳನ್ನ ಕೊಟ್ಟು ಮದುವೆನೂ ಮಾಡ್ತಾರೆ. ಸುಮಾರು ಐನೂರು ರಾಜ್ಕುಮಾರಿಯರನ್ನ ಅವನು ಮದುವೆ ಆಗ್ತಾನೆ ಅಂತ ಕಥೆ ಹೇಳುತ್ತೆ.
ಹಾಗೆ ಅವನು ದೊಡ್ಡ ಚಕ್ರವರ್ತಿಯಾಗಿ ಸಹಸ್ರಾರ್ಜುನ ಅನ್ನೋ ಬಿರುದಾಂಕಿತನಾಗಿ ಪ್ರಸಿದ್ಧನಾಗ್ತಾನೆ.
ಹೌದು, ಇಡೀ ಜಗತ್ತೇ ಅವನ ಪರಾಕ್ರಮವನ್ನ ಕೊಂಡಾಡುತ್ತೆ. ಮಹೇಶ್ವತಿ ಪಟ್ಟಣ ಅವನಿಂದಾಗಿ ಇನ್ನೂ ಹೆಚ್ಚು ಪ್ರಸಿದ್ಧಿಯಾಗುತ್ತೆ.
ಅವನ ತನಗೆ ವರ ಸಿಕ್ಕಿದ ಜಾಗದಲ್ಲಿ ಏನಾದ್ರೂ ನೆನಪಿಗಾಗಿ ಮಾಡ್ತಾನಾ?
ಮಾಡ್ತಾನೆ. ತಾನು ಎಲ್ಲಿ ಗಣೇಶನ ದರ್ಶನ ಪಡೆದು ವರಗಳಿಸಿದ್ನೋ ಆ ಜಾಗದಲ್ಲಿ ಪ್ರವಾಳ ಗಣಪತಿಯ ಒಂದು ಸುಂದರ ಮೂರ್ತಿಯನ್ನ ಸ್ಥಾಪನೆ ಮಾಡ್ತಾನೆ. ಆ ಮಹೇಶ್ವತಿ ನಗರ ಈಗಿನ ಮಧ್ಯಪ್ರದೇಶದಲ್ಲಿ ಮಹೇಶ್ವರ ಅಂತ ಇದೆಯಲ್ಲ, ಅದೇ ಇರ್ಬೋದು ಅಂತ ಹೇಳ್ತಾರೆ.
ಹಾಗೆಯೇ ಅವನ ವಂಶಸ್ಥರು?
ಅವನ ವಂಶಸ್ಥರು ಸಹಸ್ರಾರ್ಜುನ Khastriya ಅಂತ ಭಾರತದ ಬೇರೆ ಬೇರೆ ಕಡೆ ಹರಡಿಕೊಂಡ್ರು. ಇವತ್ತಿಗೂ ಆ ಪರಂಪರೆಯ ಜನ ಇದ್ದಾರೆ. ಅವರು ಸಾಮಾನ್ಯವಾಗಿ ಅಂಬಾಭವಾನಿ, ಗಣಪತಿ ಮತ್ತೆ ದತ್ತಾತ್ರೇಯರ ಭಕ್ತರಾಗಿರ್ತಾರೆ. ಪ್ರತಿ ವರ್ಷ ಸಹಸ್ರಾರ್ಜುನ ಜಯಂತಿಯನ್ನು ಕೂಡ ಆಚರಿಸ್ತಾರೆ.
ಅಂದ್ರೆ ಹುಟ್ಟಿನಿಂದ ಬಂದ ಅಂಗವಿಕಲತೆಯನ್ನ, ಅಷ್ಟೊಂದು ದೊಡ್ಡ ಅಡಚಣೆಯನ್ನ ತನ್ನ ದೃಢ ಸಂಕಲ್ಪ, ಗುರುಗಳ ಮಾರ್ಗದರ್ಶನ, ಕಠಿಣವಾದ ತಪಸ್ಸು, ಅಚಲವಾದ ಭಕ್ತಿ ಮತ್ತು ಗಣೇಶನ ಅನುಗ್ರಹದಿಂದ ಸಹಸ್ರಾರ್ಜುನ ಮೀರಿ ನಿಂತ. ಇದೊಂದು ಅದ್ಭುತವಾದ ಕಥೆ.
ಹೌದು, ಅಷ್ಟೇ ಅಲ್ಲ, ಅವನ ಪೂರ್ವಜನ್ಮದ ಅಹಂಕಾರ, ಅದಕ್ಕೆ ಸಿಕ್ಕ ಶಿಕ್ಷೆ ಮತ್ತೆ ತಪಸ್ಸಿನಿಂದಾದ ಪಾಪ ಪರಿಹಾರ, ಇದೆಲ್ಲ ಕರ್ಮ ಸಿದ್ಧಾಂತದ ಮಹತ್ವವನ್ನು ತೋರಿಸುತ್ತೆ. ಈ ಎಲ್ಲ ವಿವರಗಳನ್ನ ಶ್ರೀರಾಮನ ಬ್ಯಾಟಿಯವರ ಶ್ರೀ ಗಣೇಶ್ ಮಹಿಮೆ ಪುರಾಣ ಪುಸ್ತಕದಲ್ಲಿ ಬಹಳ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ.
ನಿಜಕ್ಕೂ ರೋಚಕವಾದ ಕಥೆ. ಹುಟ್ಟಿನಿಂದ ವರ ಪಡೆಯೋವರೆಗಿನ ಪಯಣವನ್ನು ನೋಡಿದ್ವಿ. ಆದ್ರೆ ಸಹಸ್ರಾರ್ಜುನನ ಕಥೆ ಇಲ್ಲಿಗೆ ಮುಗಿಯೋದಿಲ್ಲ ಅಲ್ವಾ? ಚಕ್ರವರ್ತಿಯಾದ ಮೇಲೆ ಅವನ ಜೀವನದಲ್ಲಿ ಇನ್ನೂ ಏನೇನೋ ನಡೆಯುತ್ತೆ. ರಾವಣನ ಜೊತೆ ಯುದ್ಧ, ಪರಶುರಾಮನ ಜೊತೆ ಸಂಘರ್ಷ, ಅದೆಲ್ಲ ಬೇರೆ ಅಧ್ಯಾಯಗಳು.
ಹೌದು, ಅವನ ಮುಂದಿನ ಜೀವನ ಕೂಡ ಅಷ್ಟೇ ನಾಟಕೀಯ ಘಟನೆಗಳಿಂದ ಕೂಡಿದೆ.
ಆದ್ರೆ ಒಂದು ಪ್ರಶ್ನೆ ಮನಸ್ಸಲ್ಲಿ ಉಳಿಯುತ್ತೆ. ಅಷ್ಟೊಂದು ಅಪಾರವಾದ ಶಕ್ತಿ, ಸಾವಿರ ತೋಳುಗಳ ವರ, ಅದೆಲ್ಲ ಬಂದ ಮೇಲೆ ಅದನ್ನ ನಿಭಾಯಿಸೋದು, ಅಹಂಕಾರ ಮತ್ತೆ ತಲೆ ಎತ್ತದ ಹಾಗೆ ನೋಡಿಕೊಳ್ಳೋದು ಇದೆಯಲ್ಲ, ಅದು ಕೂಡ ಒಂದು ದೊಡ್ಡ ಸವಾಲಲ್ವಾ? ಶಕ್ತಿ ಅನ್ನೋದು ದಾರಿ ತಪ್ಸೋ ಸಾಧ್ಯತೆ ಯಾವಾಗ್ಲೂ ಇರುತ್ತೆ. ಇದ್ರ ಬಗ್ಗೆ ಕೂಡ ಯೋಚನೆ ಮಾಡ್ಬೋದು. ಮುಂದೊಮ್ಮೆ ಈ ಬಗ್ಗೆ ಮಾತಾಡೋಣವೇನೋ?
ಖಂಡಿತ. ಶಕ್ತಿಯ ಜೊತೆ ಜವಾಬ್ದಾರಿ, ವಿನಯ ಇರೋದು ಬಹಳ ಮುಖ್ಯ. ಅದು ಸಹಸ್ರಾರ್ಜುನನ ಮುಂದಿನ ಕಥೆಯಲ್ಲಿ ಹೇಗೆ ವ್ಯಕ್ತವಾಗುತ್ತೆ ಅನ್ನೋ.